ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ. ಹಾಗೆ ನಾನು ಇವತ್ತು ಕಾಸರಗೋಡಿನ ಕುಮಾರಮಂಗಲ ಬೇಳದಲ್ಲಿ ಕುಮಾರಮಂಗಲ ದೇವಸ್ಥಾನ ಉಂಟು. ಹಾಗೆ ನಾನಲ್ಲಿ ಷಷ್ಠಿಯ ಪ್ರಯುಕ್ತ ಜಾತ್ರೆ ಭಯಂಕರ ಗೌಜಿಯಾಗಿರುತ್ತೆ. ನಮ್ಮ ಕಾಸರಗೋಡಲ್ಲಿ ಫಸ್ಟ್ ಕುಮಾರಮಂಗಲ ಜಾತ್ರೆ ಷಷ್ಠಿಯಿಂದ ಪ್ರಾರಂಭ ಆಗ್ತದೆ. ನಂತರ ಬಾಕಿ ಎಲ್ಲ ಟೆಂಪಲಲ್ಲಿ ಜಾತ್ರೆ. ಹಾಗೆ ಇವತ್ತು ನಾವು ಷಷ್ಠಿ ಅಲ್ವಾ, ಹಾಗೆ ನಾವು ಕುಮಾರಮಂಗಲ ದೇವಸ್ಥಾನಕ್ಕೆ ಹೋದೆವು. ಅಲ್ಲಿ ಹೋಗುವಾಗ ಶೋಭಾಯಾತ್ರೆ ಹೋಗ್ತಾ ಇತ್ತು. ಹಾಗೆ ನಾವು ಶೋಭಾಯಾತ್ರೆದು ವೀಡಿಯೋ ಎಲ್ಲ ಮಾಡಿಕೊಂಡು, ಎಷ್ಟು ಸ್ವಾಮಿಯವರು ಕುಣಿತ ಭಜನೆ, ಮಕ್ಕಳಿಂದ ಕುಣಿತ ಭಜನೆ ಮತ್ತು ಗೊಂಬೆ ಎಲ್ಲ ಇತ್ತು. ಹಾಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ದೇವಸ್ಥಾನದ ಎದುರು ಎಷ್ಟು ಚೆನ್ನಾಗಿದೆ ಅಂತ ಡೆಕೋರೇಷನ್ ಮಾಡಿರೋದು. ಹಾಗೆ ನಾವು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೇವೆ. ಹಾಗೆ ನಾವು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೇವೆ. ಬನ್ನಿ, ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ನಮ್ಮ ಊರಿನ ದೇವಸ್ಥಾನದಲ್ಲಿ ಷಷ್ಠಿ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ದೈವ ಎಲ್ಲ ಉಂಟು, ದೈವ ವಿಷ್ಣುಮೂರ್ತಿ ದೈವ. ನಾವು ಅದು ಮಾರನೇ ದಿವಸ ಬೆಳಿಗ್ಗೆ, ನೈಟ್ ಜಾತ್ರೆ, ಹಾಗೆ ಬೆಡಿಯೆಲ್ಲ ಇರ್ತದೆ. ಹಾಗೆ ಅದೆಲ್ಲ ಕಳೆದು ಮಾರನೇ ದಿವಸ ಬೆಳಿಗ್ಗೆ ದೈವ, ವಿಷ್ಣುಮೂರ್ತಿ ದೈವ ಇರುತ್ತೆ. ರಾತ್ರಿ ಕುಳಿಚಾಟಿ ಇರುತ್ತೆ ಅನಿಸುತ್ತೆ, ಗೊತ್ತಿಲ್ಲ, ಆಲ್ಮೋಸ್ಟ್ ಇರ್ಬೋದು. ಹಾಗೆ ನಾವು ಪಾರ್ಕಿಂಗ್ಗೆ ಜಾಗ ಹುಡುಕ್ತಾ ಇದ್ದೇವೆ. ಫುಲ್ ರಶ್, ಎಲ್ಲಿ ಇಡಲಿಕ್ಕೂ ಆಗ್ತಾಯಿಲ್ಲ. ಹಾಗೆ ಮತ್ತೆ ಸ್ವಲ್ಪ ಆಚೆ ಇಡುವ ಅಂದರೆ ಅಲ್ಲಿ ಬೇಡಿ ಎಲ್ಲ ಹೊಡೆಯುವಾಗ ತೊಂದರೆ ಆಗ್ತದೆ ಅಂತ ಬಿಟ್ಟು ನಾವು ಸ್ವಲ್ಪ ಈಚೆಗೆ ಇಟ್ವಿ. ಹಾಗೆ ನಾವು ಪಾರ್ಕಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ನಾವು ಪಾರ್ಕಿಂಗ್ ಸ್ಥಳ ಮುಟ್ಟಿದೆವು. ಬನ್ನಿ, ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ಬನ್ನಿ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ದೇವಸ್ಥಾನದಲ್ಲಿ ಮಕ್ಕಳ ನೃತ್ಯ ಆಗ್ತಾ ಇತ್ತು, ತುಳು ಸಾಂಗ್.
ಹಾಗೆ ನಾನು ಸಾಂಗ್ ಆ್ಯಡ್ ಮಾಡಲಿಲ್ಲ, ಕಾಪಿರೈಟ್ ಬರುತ್ತೆ ಅಂತ ಹಾಗೆ ನಾನು ಮ್ಯೂಟ್ ಮಾಡಿದ್ದೇನೆ. ಹಾಗೆ ಅಲ್ಲಿ ತುಂಬ ಥರ ಸಾಂಗ್ ಡ್ಯಾನ್ಸ್ಗಳಿತ್ತು. ಹಾಗೆ ನಾನು ತುಂಬ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ವೀಡಿಯೋ ಮಾಡಿದಷ್ಟೇ. ಎಷ್ಟಾಗುತ್ತೋ ಅಷ್ಟು ಕ್ಲಿಕ್ ಮಾಡಿದ್ದೇನೆ. ಮಯೂರ ಮಂಟಪದಲ್ಲಿ ಮಕ್ಕಳ ನೃತ್ಯ ಇತ್ತು. ಹಾಗೆ ಯಕ್ಷಗಾನ ಸಹ ಇತ್ತು. ಯಕ್ಷಗಾನ ಮತ್ತೆ 11 ಗಂಟೆಗೆ ಇದ್ದದ್ದು. ಆ ವೀಡಿಯೋ ಸಹ ಸ್ವಲ್ಪ ಮಾಡಿದ್ದೇನೆ, ಅದು ಸಹ ಅಪ್ಲೋಡ್ ಮಾಡ್ತೇನೆ. ವೀಡಿಯೋ ಎಲ್ಲ ವೀಡಿಯೋ ಉಂಟು, ಫಸ್ಟಿಂದ ಲಾಸ್ಟ್ ತನಕ ಎಲ್ಲ ವೀಡಿಯೋಸ್ ಉಂಟು. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕ್ಲಿಕ್ ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನೋಡಿ. ಹಾಗೆ ದೇವಸ್ಥಾನದಲ್ಲಿ ತುಂಬ ಅಂದರೆ ತುಂಬ ಸಾವಿರಾರು ಜನಕ್ಕಿಂತ ಹೆಚ್ಚು ಜನ ಸೇರಿಕೊಂಡಿದ್ರು. ಹಾಗೆ ಸಂತೆಗಳೆಲ್ಲ ಇತ್ತು. ಸಂತೆಗಳಲ್ಲಿ 100 ರೂಪಾಯಿ ಸ್ಯಾರಿ ತುಂಬ ಥರದ್ದು ಇತ್ತು. ಮಿಠಾಯಿ ಅಂಗಡಿ ಮತ್ತು ಇಲ್ಲಿ ಎಂತ ಮಿಠಾಯಿ ಅಂಗಡಿ ಅಂದರೆ ನಾನು ವೀಡಿಯೋ ಕ್ಲಿಕ್ ಮಾಡಲಿಲ್ಲ, ತುಂಬ ವೀಡಿಯೋಸ್ ಬಾಕಿ ಬಾಕಿ ಇದೆ. ಫೋನ್ ಹ್ಯಾಂಗ್ ಆಗೋದ್ರಿಂದಾಗಿ ತುಂಬ ಅಂದರೆ ತುಂಬವೇ ಉಂಟು. ಇದು ಊಟದ ಲೈನ್. ಬೇಡಿ ಆದಮೇಲೆ ದೇವರ ಕಟ್ಟೆ ಪೂಜೆ ಆದಮೇಲೆ ಬೇಡಿ ಇತ್ತು, ಹಾಗೆ ಬೇಡಿಗಳಿತ್ತು. ಹಾಗೆ ಕಟ್ಟೆ ಪೂಜೆ ಎಲ್ಲ ಕಳೆದು ದೇವರು ಪುನಃ ದೇವಸ್ಥಾನಕ್ಕೆ ಹೋಗ್ತಾ ಇರುವ ಕ್ಷಣ, ಲಾಸ್ಟ್ ಮೂಮೆಂಟ್ನಲ್ಲಿ ದೇವ್ರನ್ನ ಹೊತ್ಕೊಂಡು ದೇವಸ್ಥಾನದಲ್ಲಿ ಹೋದ್ರು. ಇನ್ನು ಯಕ್ಷಗಾನ, ಹಾಗೆ ನಾವು ಯಕ್ಷಗಾನ ನೋಡಲಿಕ್ಕೆ ಹೋಗುವ.
ಈಗ ನೀವು ಹೇಳಿದ್ರಲ್ಲ ಅರ್ಜುನ ಬಂದ ಅಂತೇಳಿ, ಈಗ ವಿದ್ಯಾಭ್ಯಾಸ ಮಾಡುವಾಗ ನೀವು ಎಲ್ಲವನ್ನು ಅವನಿಗೆ ಹೇಳಿಕೊಟ್ಟಿದ್ರಲ್ಲ, ಅವನು ಬರುವಾಗ ನೀವು ಅವರನ್ನು ವಿರೋಧಿಸಲಿಕ್ಕೆ ಆಗುದಿಲ್ಲ ನಿಮಗೆ.
ಯಾರಿಗೆ? ನಾಳಿನ ದುರವ ಪರಿಕಿತು ನನ್ನ ತಾಣ ಎಷ್ಟು ಅಂತ ನಾನು.